ಓಂ ಶ್ರೀ ಸಾಯಿನಾಥಾಯ ನಮಃ. 9ನೇ ಅಧ್ಯಾಯದಲ್ಲಿ ಸದ್ಗುರು ಶ್ರೀ Sainath ಸ್ವಾಮೀಜಿಯವರಿಗೆ ಪಾದಗಳಿಗೆ ನಮಸ್ಕರಿಸಿ ಮುಂದುವರಿಯೋಣ. ಸಾಯಿಬಾಬಾರವರು ಅನೇಕ ಜನರಿಗೆ ಸಾಮಾಜಿಕವಾಗಿ ಅವರು ಹೇಗೆ ಸಹಾಯ ಮಾಡ್ತಿದ್ರು ಮತ್ತು ಆರೋಗ್ಯ ಕೆಟ್ಟಾಗ ಅವರಿಗೆ ರೋಗ ರುಜಿನಗಳು ಬಂದಾಗ ಅವರಿಗೆ ತಮ್ಮದೇ ಆದಂಥ ಒಂದು ಲೀಲೆಯಲ್ಲಿ ಅನೇಕರನ್ನು ಅವರು ಗುಣಪಡಿಸಿದ್ದರ ಬಗ್ಗೆ ಹಿಂದಿನ 8ನೇ ಅಧ್ಯಾಯದಲ್ಲಿ ಹೇಳ್ತಾ ಬಂದಿದ್ದೀವಿ. ಆ ಪ್ರಕಾರ ಒಂದು ದಿನ ಮಧ್ಯಾಹ್ನ ಸಾಯಿಬಾಬಾ ಅವರು ರಾಧಾಕೃಷ್ಣಮಾಯಿ ಅನ್ನುವಂಥ ಶಿಷ್ಯೆ ಏನು ಅಲ್ಲಿ ಸೇವಾ ಮಾಡಿಕೊಂಡಿದ್ದರು, ಅವರ ಮನೆ ಬಳಿಗೆ ಬಂದು ಒಂದು ನಿಚ್ಚಣಿಕೆ ತೊಗೊಂಬರ್ರಿ ಅಂತ ಹೇಳ್ತಾರೆ. ಏಣಿ ಮಾಳಿಗೆ ಹತ್ತಲಿಕ್ಕೆ ಮೆಟ್ಲು ತೊಗೊಂಬರ್ರಿ ಅಂತಂದರೆ ಒಬ್ಬರು ತಂದು ಕೊಡ್ತಾರೆ. ತಂದು ಕೊಟ್ಟು ಗೋಡೆಗೆ ಹಚ್ಚಿದರೆ ರಾಧಾಕೃಷ್ಣಮಾಯಿ ಅವರ ಮನೆ ಮೇಲೆ ಅವರು ಹತ್ತಿ ಕೆಳಗಿಳಿತಾರೆ. ಏನ್ರಿ, ವಾಮನ ಗೊಂದಕರ್ ಅವರ ಮನೆ ಮೇಲೆ ಹತ್ತಿ ರಾಧಾಕೃಷ್ಣ ಮಾಯಿ ಅವ್ರ ಮನೆ ಮೇಲೆ ಬಂದಿಳಿತಾರೆ. ಆಮೇಲೆ ಏನಾಗ್ತದಂತಂದ್ರೆ ರಾಧಾಕೃಷ್ಣ ಮಾಯಿ ಅವರು ಚಳಿ ಜ್ವರದಿಂದ ಮಲಗಿರ್ತಾರೆ ಮನೆಯೊಳಗೆ, ಆರಾಮಿಲ್ಲ ಅಂಥೇಳಿ. ಅಷ್ಟ ಇದು ಯಾರಿಗೂ ಗೊತ್ತಾಗಲ್ಲ. ಆಮೇಲೆ ಸುಮ್ಮನೆ ತಮ್ಮಷ್ಟಕ್ಕೆ ತಾವು ಆಯಿತು, ಏನೇ ತಂದು ಕೊಟ್ಟಿಯಲ್ಲಪ್ಪ ತಗೋ ಅಂತೇಳಿ 2 ರೂಪಾಯಿ ಕೊಡ್ತಾರೆ. ಕೊಟ್ಟು ಇಷ್ಟು ಏಣಿ ತಂದು ಕೊಟ್ಟರೆ 2 ರೂಪಾಯಿ ಯಾಕೆ? 2 ರೂಪಾಯಿ ಅಂದ್ರೆ ಅವಾಗಿನ ಟೈಮ್ಗೆ ಕನಿಷ್ಠ ಒಂದು 2000 ರೂಪಾಯಿ ಕೊಟ್ಟಂಗೆ, ಹೆಚ್ಚಾಗ್ಬೋದು ಇನ್ನೂ ಅಷ್ಟೇ ಅಂತ ಕೊಡ್ರಿ. ಬಟ್ ಕೇಳ್ತಾರೆ, ಯಾರ್ದಾದರೂ ಶ್ರಮವನ್ನು ಯಾರಾದರೂ ಪುಕ್ಕಟೆ ಪಡೆಯಬಾರದು, ಇತರರ ಶ್ರಮವನ್ನು ಯಾರೂ ಪುಕ್ಕಟೆ ಪಡೆಯಬಾರದು ಅನ್ನುವಂಥ ಒಂದು ಉತ್ತರ ಹೇಳ್ತಾರೆ. ಯಾರನ್ನೂ ಹಾಗೆ ಕಳುಹಿಸಬಾರದು, ಅವರ ಮತ್ತೊಬ್ಬರ ಪರಿಶ್ರಮವನ್ನು ನಾವು ಉಪಯೋಗ ಮಾಡ್ಕೋಬಾರ್ದು ಅನ್ನುವಂಥದ್ದು ಹೇಳ್ತಾರೆ. ಇಲ್ಲಿ ಇದಕ್ಕಿಂತ ಇದು ಒಂದು ಸಂದೇಶ ಇದೆ. ಜೊತೆಗೆ ಒಂದು ಲೀಲೆ ಏನಂತಂದರೆ, ರಾಧಾಕೃಷ್ಣ ಮಾಯಿ ಅವರಿಗೆ ಗುಣವಾಗಲಿ ಅಂತ ಮಾಳಿಗೆ ಮೇಲೆ ಹತ್ತಿರ್ತಾರೆ ನೋಡ್ರಿ, ಗುಣ ಆಗ್ತದೆ. ಔಷಧ ಇದು ಅಲ್ಲ, ಆದ್ರೆ ಗುಣ ಆಗ್ತದೆ. ಇದು ಲೀಲೆಗಳು, ಇವೇ ಪವಾಡಗಳು. ಬಾಬಾ ಅವರು ಅನೇಕರಿಗೆ ಹೇಳ್ತಿದ್ರು, ನನ್ನನ್ನು ಯಾವಾಗಲೂ ಸ್ಮರಿಸಿರಿ, ನನ್ನಲ್ಲಿ ಆಶ್ರಯ ಪಡೆಯಿರಿ. ದೇವರು ಯಾರು ಎಂದು ತಿಳಿಯಲು ಇಚ್ಛಿಸಿದವರಿಗೆ ಶ್ರವಣ ಮತ್ತು ಮನನ ಅವು ಎರಡೂ ಅಭ್ಯಾಸ ಮಾಡುವಂಗೆ ಹೇಳ್ತಿದ್ರು ಅವರು. ಶ್ರವಣ ಮತ್ತು ಮನನವನ್ನು ಅಭ್ಯಾಸ ಮಾಡುವಂತೆ ಹೇಳ್ತಿದ್ರು. ಹರಿನಾಮ ಸ್ಮರಣೆ ಮಾಡಂತಿದ್ರು, ಪಾಂಡುರಂಗ ವಿಠಲನ ಸ್ಮರಣೆ ಮಾಡಂತಿದ್ರು. ಅವರವ್ರಿಗೆ ಅವರ ಕುಲದೇವರನ್ನು ಕುಲಗುರುಗಳಿಗೆ ನಡ್ಕೊಳ್ರಿ ಅಂತಿದ್ರು. ಕುಲದೇವರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ರಿ ಅಂತ ಹೇಳ್ತಿದ್ರು. ಹರಕೆ ಹೊತ್ತಿದ್ರೆ ಅವನ್ನೆಲ್ಲ ತೀರಿಸಿ ಬರ್ರಿ ಅಂತ ಹೇಳ್ತಿದ್ರು. ದೇವರಲ್ಲಿ ನಂಬಿಕೆ ಇಡ್ರಿ ಅಂತ ಹೇಳ್ತಿದ್ರು. ಏನ್ರಿ, ಇನ್ನು ಕೆಲವರಿಗೆ ಹರಿಯ ಪಾದ ಪೂಜೆ ಮಾಡುವಂತನೂ ಹೇಳ್ತಿದ್ರು ಅವರು. ಪುರಾಣ ಗ್ರಂಥಗಳ ಜ್ಞಾನೇಶ್ವರಿ ಮುಂತಾದ ಗ್ರಂಥಗಳು ಏನ್ರಿ, ಅವನ್ನೆಲ್ಲ ಓದಲಿಕ್ಕೆ ಹೇಳ್ತಿದ್ರು ಅವರು.
ಹಂಗೆ ಜನರನ್ನು ಅವರು ಸರಿದಾರಿಗೆ ತರಲು ಶಕ್ತಿ ಮೀರಿ ತಮಗೆ ಎಷ್ಟು ಸಾಧ್ಯವಿದೆಯೋ ಅಷ್ಟು ಪ್ರಯತ್ನವನ್ನು ಹಾಕಿ ಶಕ್ತಿ ಮೀರಿ ಅವರು ಭಕ್ತ ಜನರಿಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಪ್ರಯತ್ನ ಪಟ್ಟಂಥ ಮಹಾನ್ ಜ್ಞಾನಿ, ಮಹಾನ್ ಪುರುಷರು, ಮಹಾ ಸಾಧು ಸಂತರಲ್ಲಿ ಅತಿ ಮೇಲ್ದರ್ಜೆಗಿರುವಂಥ ಒಬ್ಬ ಸಂತರು ನಮ್ಮ ಸಾಯಿಬಾಬಾರವರು. ಅನೇಕ ಭಕ್ತರಿಗೆ ಕನಸಿನಲ್ಲಿ ಹೋಗಿದ್ದಾರೆ, ಕನಸಿನಲ್ಲಿ ಭೇಟಿಯಾಗಿದ್ದಾರೆ, ಕನಸಿನಲ್ಲಿ ಆಶೀರ್ವಾದ ಮಾಡಿದ್ದಾರೆ, ಕನಸಿನಲ್ಲಿ ಗುರುರ್ ಬ್ರಹ್ಮಾದಿ ಮಂತ್ರದ ಅರ್ಥವನ್ನು ವಿವರಿಸಿದ್ದಾರೆ. ಕನಸಿನಲ್ಲಿ ಅವರು ಆ ಭಕ್ತ ಜನರ ಗುರುಗಳಂತೆ ಕಾಣಿಸಿಕೊಂಡಿದ್ದಾರೆ, ಭಕ್ತ ಜನರ ಕುಲದೇವರಂತೆ ಕಾಣಿಸಿಕೊಂಡಿದ್ದಾರೆ. ಏನ್ರಿ ಗೀತೆಯನ್ನು, ಏನ್ರಿ ಭಕ್ತಿ ಗೀತೆಗಳನ್ನು ಹಾಡಲಿಕ್ಕೆ ಹೇಳ್ತಿದ್ರು. ಏನ್ರಿ ಕೆಲವು ಕುಡುಕರಿಗೂ ಕೂಡ ಕನಸಿನಲ್ಲಿ ಹೋಗಿ ಅವರು ಕುಡಿಯೋದು ಬಿಡಬೇಕು ಅಂತ ಹೇಳಿದ್ದಾರೆ. ಅಂಥ ಒಂದು ಆಪದ್ ಬಾಂಧವ ಏನ್ರಿ, ಅಂಥ ಪವಾಡ ಪುರುಷರವರು. ಅಂಥ ಬಾಬಾ ಸಾಹೇಬ್ ಅವರ ಅದ್ವಿತೀಯ ಚರಣಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಅವರ ಸೇವೆಯಲ್ಲಿದ್ದಂಥ ದಾಸಗಣರವರು ಎಂಥ ನೋಡಿ, ಈಶಾವಾಸ್ಯೋಪನಿಷತ್ತಿನ ಮೇಲೆ ಅವರು ಅದನ್ನು ಮರಾಠಿ ಒಳಗೆ ಅದರ ಭಾವಾರ್ಥ ಬರೆಯಲು ಶುರು ಮಾಡ್ತಾರೆ. ಹೇಮಾಡ ಪಂತರು ಸಾಯಿ ಚರಿತ್ರೆಯನ್ನು ಹೆಂಗೆ ಮರಾಠಿಯಲ್ಲಿ ಬರೀತಿದ್ರು, ಹಾಗೆ ದಾಸಗಣರವರು ಈಶಾವಾಸ್ಯೋಪನಿಷತ್ತಿನ ಮೇಲೆ ಒಂದು ಅದರ ಭಾವಾರ್ಥ, ಅದರ ಅನುವಾದ, ಅದನ್ನು ಬರೆಯುವಂಥ ಇದು ಮರಾಠಿನಲ್ಲಿ ಬರಿಬೇಕು ಅವರು. ಅಂಥ ಒಂದು ಕೆಲಸಕ್ಕೆ ಕೈ ಹಾಕ್ತಾರೆ. ಹಂಗೆ ಅಲ್ಲಿ ಸದ್ಗುರುಗಳ ಜೊತೆಗೆ ಇದ್ದವರಿಗೆ ಒಂದೊಂದು ದೊಡ್ಡ ಇದು. ದಾಸಗನವರು ಪ್ರತಿಯೊಂದು ಶ್ಲೋಕವನ್ನು ಮರಾಠಿ ಭಾಷಾಂತರ ಮಾಡ್ತಾರೆ. ಏನು ಸಂಸ್ಕೃತ ಶ್ಲೋಕವನ್ನು ಪ್ರತಿಯೊಂದನ್ನು ಮರಾಠಿಗೆ ಭಾಷಾಂತರ ಮಾಡ್ತಾರೆ ಅವರು. ಏನು ಕೆಲವೊಂದು ಅನುಮಾನಗಳು ಅವ್ರಿಗೆ ಪರಿಹಾರ ಆಗೋದಿಲ್ಲ. ಆವಾಗ ಅಂಥ ಸಂಸ್ಕೃತ ಈಶಾವಾಸ್ಯೋಪನಿಷತ್ತು ಒಳಗಿನಂಥ ಅದರ ಭಾವಾರ್ಥವನ್ನು ಬರೆಯುವಲ್ಲಿ ತೊಂದರೆ ಬಂದಾಗ ಸದ್ಗುರು ಶ್ರೀ ಸಾಯಿಬಾಬಾರವರ ಸಹಾಯ ಕೇಳಿ ಅವರೊಂದಿಗೆ ಚರ್ಚೆ ನಡೆಸಿದರೆ ಅದನ್ನು ಸರಿಯಾಗಿ ಅರ್ಥಗರ್ಭಿತವಾಗಿ ಹೇಳ್ತಾರೆ. ಅದೇ ರೀತಿಯನ್ನು ಅವರು ಮುಂದುವರಿಸಿ ಅದನ್ನು ಪೂರ್ಣಗೊಳಿಸುವವರೆಗೂ ಅಲ್ಲಿ ಬಾಬಾರವರ ಜೊತೆ ಚರ್ಚೆ ಮಾಡಿ ತಿಳ್ಕೊಂಡು ಅದನ್ನು ಭಾವಾರ್ಥವನ್ನು ಮರಾಠಿಯಲ್ಲಿ ಬರೀತಾರೆ ದಾಸಗನ್ನೂರವರು. ಒಂದು ಸರಿ ಅಂತೂ ನೀನು ಬಾಂಬೆಗೆ ಹೊಂಟಿರಲ್ಲ, ಬಾಂಬೆನಲ್ಲಿ ಅಲ್ಲಿ ನಿಮಗೆ ಆ ಮನೆ ಕೆಲಸದ ಹುಡುಗಿ ಹತ್ರ ಗೊತ್ತಾಗ್ತದ ನಿಮಗೆ ಅಂತ ಹೇಳ್ತಾರೆ. ಏನು ಯಾವುದೋ ಒಂದು ಸಂಸ್ಕೃತ ಪದದ ಅರ್ಥ ಅಂದ್ರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಇರೋದರಲ್ಲಿ ಸಂತೃಪ್ತಿ ಪಡೆ, ಇರೋ ಸಂತೃಪ್ತಿ ಪಡಿಬೇಕಂದ್ರೆ ಶ್ರೀಮಂತಿಕೆನೇ ಬೇಡ ಅನ್ನುವಂಥವು ಅನೇಕ ಉದಾಹರಣೆಗಳನ್ನು ಅವ್ರ ಅರ್ಥವನ್ನು ಹೇಳಬೇಕಾಗಿರ್ತೈತಿ. ಆದ್ರೆ ಏನು ಹೇಳ್ತಾರೆ ಅಂದ್ರೆ ಆ ಮನೆ ಕೆಲಸದಕ್ಕೆ ನೋಡಿದರೆ ಗೊತ್ತಾಗ್ತೈತೆ ಅಂತಾರೆ. ಹಂಗೆ ಆ ಹುಡುಗಿ ಸೀರೆ ಹರಿದಿದ್ದ ಸೀರೆ ಉಟ್ಕೊಂಡು ಪಾತ್ರೆ ತೊಳೆಯುವಂಥ ಒಂದು ಹಾಡು ಹಾಡ್ತಿರ್ತಾಳೆ. ಅವಳ ಬಡತನ ಮತ್ತು ಆನಂದವನ್ನು ಇಲ್ಲಿ ಒಂದು ಕಡೆ ಬರೆದಿದ್ದಾರೆ ನೋಡ್ರಿ. ಅವಳ ಬಡತನ ಮತ್ತು ಆನಂದವನ್ನು ನೋಡಿದ ದಾಸಗನು ಮರುದಿವಸ ರಾವ ಬಹದ್ದೂರು MV ಪ್ರಧಾನ ಅವರು ತಮಗಾಗಿ ತಂದಿದ್ದ ಎರಡು ಧೋತ್ರಗಳನ್ನು ನೋಡಿ ಆ ಹುಡುಗಿಗೂ ಒಂದು ಸೀರೆ ತಂದು ಕೊಡುವಂತೆ ಹೇಳ್ತಾರೆ. ಅದರಂತೆ ಆ ಹುಡುಗಿಗೆ ಒಂದು ಸೀರೆ ತಂದು ಕೊಡ್ತಾರೆ. ಅಂದು ಅವಳ ಆನಂದಕ್ಕೆ ಪಾರವೇ ಇರಲಿಲ್ಲ. ಮಾರನೇ ದಿನ ಆ ಹುಡುಗಿ ಹೊಸ ಸೀರೆಯನ್ನಿಟ್ಟುಕೊಂಡು ಎಲ್ಲ ಹುಡುಗಿಯರ ಜೊತೆ ಆಟವಾಡಿ ನಲಿಯುತ್ತಿದ್ದಳು. ಮರುದಿನ ಮತ್ತೆ ಹರಿದ ಸೀರೆಯನ್ನು ಇಟ್ಟುಕೊಂಡೇ ಕೆಲಸಕ್ಕೆ ಬರುತ್ತಾಳೆ. ಅಂದೂ ಸಹ ಅದೇ ಆನಂದದಿಂದ ಇರುತ್ತಾಳೆ. ಅದೇ ಆನಂದದಿಂದ ಇದ್ದಾಗ ದಾಸಗನರವರು ದಯೆ ಹೊಗಳಿಕೆ ಮಾರ್ಪಾಟಾಯಿತು. ಆ ಬಡ ಹುಡುಗಿ ಹರಿದ ಸೀರೆಯನ್ನೇ ಉಟ್ಟುಕೊಳ್ಳಬೇಕಿತ್ತು. ಅವಳಿಗೆ ಹೊಸ ಸೀರೆ ದೊರೆತರೂ ಸಹ ಅದನ್ನು ಪೆಟ್ಟಿಗೆಯಲ್ಲಿಟ್ಟು ಹರಿದ ಸೀರೆಯನ್ನೇ ಉಟ್ಟಿಕೊಂಡು ಬಂದಳಲ್ಲವೇ. ನೋಡಿ, ಹೀಗೆ ಬರೆದಿದ್ದಾರೆ. ಇದು ನಾನು ಬರೆದಿದ್ದು, ಈಗ ಓದಿದ್ದು ಸಾಯಿ ಚರಿತ್ರೆಯಲ್ಲಿ ಬಂದಿದೆ. ಅದು ಏನಂದರೆ, ಇದರ ಅರ್ಥ ಏನಂತಂದರೆ, ಈ ಭಾವಾರ್ಥಗಳನ್ನು ಬರೆಯುವಾಗ ಇಂಥ ಕೆಲವೊಂದು ವಿಚಿತ್ರ ಸನ್ನಿವೇಶಗಳಲ್ಲಿ ಸಹಿತ ಸಾಯಿಬಾಬಾರವರು ದಾಸಗನರವರಿಗೆ ಅರ್ಥವನ್ನು ತಿಳಿಸಿಕೊಡಲು ಪ್ರಯತ್ನ ಮಾಡಿದ್ದಾರೆ. ಏನು ಸದಾಕಾಲ ಖುಷಿಯಿಂದ ಇರ್ಬೇಕಂದ್ರೆ ಹರಿದ ಸೀರೆನೇ ಬೇಕು, ಹೊಸ ಸೀರೆನೇ ಬೇಕು ಅಂತ ಅಲ್ಲ ಅನ್ನುವಂಥದ್ದನ್ನು ಇಲ್ಲಿ ಅವರು ತಿಳಿಸಿಕೊಟ್ಟಿದ್ದಾರೆ. ಸುಖ ದುಃಖಗಳು ನಮ್ಮ ಮನಸ್ಸನ್ನು ಅವಲಂಬಿಸಿರುತ್ತವೆ. ತಿಲ ಮಾತ್ರವೂ ದುಃಖ ಇರೋದಿಲ್ಲ ಆ ಹುಡುಗಿಗೆ. ಕಾಯಕ ಕಾಯಕ, ಕೆಲಸ ಕೆಲಸ, ಏನ್ರಿ, ಭಕ್ತಿ ಭಕ್ತಿ, ಸುಖ ದುಃಖ ಅವನ್ನ ಹಿಡ್ಕೊಂಡು ಅವರು ಇಲ್ಲ ವಿಚಾರಿಸ್ಬೇಕಂತಂದ್ರೆ ದೇವರು ಏನು ಕೊಟ್ಟಿರ್ತಾನೆ ಅದರೊಳಗೆ ತೃಪ್ತಿ ಪಡಿಬೇಕು ಅನ್ನುವಂಥದ್ದನ್ನು ತಿಳಿಸಿಕೊಡುವಂಥ ಸನ್ನಿವೇಶವನ್ನು ಅಲ್ಲಿ ಕಾಣ್ತೀಯ ನೋಡು ನೀನು ಅಂತ ಹೇಳಿದರು. ದಾಸನವ್ರವ್ರಿಗೆ ಹೇಳಿ ಕಳಿಸಿದ್ರು. ಅಲ್ಲಿ ಅವರು ಕಂಡ್ರು ಬಾಂಬೆದೊಳಗೆ ಅವ್ರ ಮನೆ ಕೆಲಸದ ಹೆಣ್ಮಗಳಿಗೆ ಈ ಸನ್ನಿವೇಶಕ್ಕೆ ಇಂಥ ಒಂದು ಅರ್ಥಗಳನ್ನು ಸಹಿತ ಸಾಯಿಬಾಬಾರವರು ಅವತ್ತಿನ ಕಾಲದಲ್ಲಿ ಎಲ್ಲರಿಗೂ ತಿಳಿಸಿಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಈ ರೆವೆನ್ಯೂ ಇಲಾಖೆಯಲ್ಲಿ ಒಬ್ಬರು ಗುಮಾಸ್ತರಿದ್ದರು, ವಿನಾಯಕ್ ಠಾಕೂರ್ ಅಂತ ಏನ್ರಿ. ಅವರು ಈ ಶ್ರೋತೃಗಳಿಗೆ ನಿಶ್ಚಲದಾಸರಿಂದ ರಚಿತವಾದಂಥ ವಿಚಾರಸಾಗರ ಅನ್ನುವಂಥ ಒಂದು ಭಾಗವನ್ನು ಅವರು ವಿವರಣೆ ಮಾಡ್ತಾಯಿದ್ರು ಏನ್ರಿ. ಅವಾಗೂ ಇದನ್ನು ಓದಿದರೆ ಅಭೀಷ್ಟಗಳೆಲ್ಲ ಈಡೇರ್ತಾವು. ಅದಕ್ಕೆ ನೀನು ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಬೇಕು, ಮಾಡ್ತೀಯ. ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿದರೆ ಅಲ್ಲಿ ಒಬ್ಬ ಮಹಾ ಸಾಧುವಿನ ದರ್ಶನ ಆಗುತ್ತದೆ ಅಂಥೇಳಿ ಒಬ್ಬರು ಹೇಳ್ತಾರೆ ಏನ್ರಿ. ಅಲ್ಲೇ ನಿನ್ನ ಜೀವನ ಮಾರ್ಗದರ್ಶಕ ಡೈರೆಕ್ಟರ್ ಒಂಥರ ಅಲ್ಲಿ ನೀನು ಸೇವೆ ಮಾಡ್ಕೊಂಡು ಇರ್ತೀಯ ಅಂತ ಒಬ್ಬರು ಅವ್ರಿಗೆ ಹೇಳ್ತಾರೆ. ರೆವಿನ್ಯೂ ಇಲಾಖೆಯಲ್ಲಿ ಗುಮಾಸ್ತರಾಗಿದ್ದಂಥ ವಿನಾಯಕ ಠಾಕೂರ್ ಅವ್ರಿಗೆ ಹೇಳ್ತಾರೆ ಏನ್ರಿ. ಅವ್ರು ಸರ್ವೆ ಪಾರ್ಟಿ ಸಂಗಡ ಜೊತೆ ಬಂದಿರ್ತಾರೆ, ಎಲ್ಲ ಸರ್ವೆ ಮಾಡುವಾಗ ಸಂಗಡ ಬೆಳಗಾವಿ ಹತ್ತಿರ ವಡಗಾವಿಗೆ ಬಂದಿರ್ತಾರೆ. ಅವಾಗ ಕರ್ನಾಟಕದ ಸಾಧು ಒಬ್ಬರು ಭೇಟಿಯಾದಾಗ ಹೇಳಿದ ಮಾತಿದು. ಕರ್ನಾಟಕ ಸಾಧು ಒಬ್ಬರು ಹೇಳ್ತಾರೆ, ನೀನು ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡ್ತೀನಿ ನೋಡಪ್ಪ, ಆ ಕಡೆ ನಿನಗೇನೈತಿ ಹಿಂಗೆ ಹಿಂಗೆ ಆಗ್ತದೆ ಅಂಥೇಳಿ. ಹಂಗಂದಂಗೆ ಮುಂದೆ ಅಲ್ಲಿದ್ದ ಕೆಲವು ಸ್ನೇಹಿತರು ಠಾಕೂರನ್ನ ಏನು ಹೇಳ್ತಾರೆ ಅಂತಂದ್ರೆ ಅಲ್ಲಿಗೆ ಕರ್ಕೊಂಬರ್ತಾರೆ ಬಾಬಾರವ್ರ ಹತ್ರ. ಮುಂದೆ ಒಂದು ದಿವಸ ನಮಸ್ಕಾರ ಮಾಡ್ತಾರೆ. ಮಾಡಿ ಆನಂದಕ್ಕೆ, ಅವರಿಗೆ ಆನಂದಕ್ಕೆ ಅಂತಂದ್ರೆ ಅಷ್ಟು ದೊಡ್ಡ ಆನಂದ ಆಗಿಬಿಡ್ತದೆ ಸಾಯಿಬಾಬಾರವ್ರನ್ನ ಕಂಡು ಕೂಡಲೇ. ಹಿಂದೆ ಯಾರೋ ಒಬ್ಬರು ಹೇಳಿದಂಥ ಮಾತಿದು, ಉತ್ತರಕ್ಕೆ ಹೋಗಿ ನೀವು ಒಬ್ಬ ದೊಡ್ಡ ಮಹಾಸಾಧುಗಳಿಗೆ ಭೇಟಿಯಾಗಿ ಅವ್ರ ಕಡೆ ಇರ್ತೀಯ ಅಂತೇಳಿ ಏನ್ರಿ. ಹೀಗಾಗಿ ಈ ಬಾಬಾ ಅವರು ಏನಪ್ಪ ಅಂತಂದ್ರೆ ಇಲ್ಲಿ ದಾರಿ ಭಾಳ ಕಾನಡಿ, ಭಾಳ ಕಷ್ಟ, ಈ ಘಾಟ್ನೊಳಗೆ ಬರೋದು ಭಾಳ ಕಷ್ಟ ಏನಪ್ಪ. ಅವತ್ತಿನ ಕಾಲದಾಗ ಕೋಣದ ಮೇಲೆ ಸವಾರಿ ಮಾಡಿದಷ್ಟು ಸುಲಭ ಅಲ್ಲ ಅಂತಾರೆ ಅವರು. ಹಂಗಂದ್ರೆ ಏನಂದ್ರೆ ಅವತ್ತಿನ ಕಾಲದೊಳಗೆ ಪಾದಯಾತ್ರೆ ನಡ್ಕೊಂಡು ಬರೋದು ಇಂಥದ್ದೆಲ್ಲ ಇತ್ತು, ಚಕ್ಕಡಿ ಮೇಲೆ ಬರೋದು, ಎತ್ತಿನ ಮೇಲೆ ಬರೋದು ಇತ್ತು. ಆ ಟೈಮ್ದಾಗ ಕರ್ನಾಟಕ ಸಾಧುವಿನ ಹೇಳಿಕೆ ನನಗೊಬ್ಬನಿಗೆ ಮಾತ್ರ ತಿಳಿದಿತ್ತು, ಇನ್ನು ಯಾರಿಗೂ ತಿಳಿದಿಲ್ಲ. ಇದು ಹೆಂಗೆ ಗೊತ್ತಾತು ಅಂತಾರೆ ಅವರು. ಬಾಬಾರವ್ರಿಗೆ ಹೆಂಗೆ ಗೊತ್ತಾತು? ಹೀಗಾಗಿ ಈ ವಿನಾಯಕ ಠಾಕೂರ್ ಅವರು ಅಲ್ಲಿ ಭಕ್ತರಾಗಿ ಸೇವೆ ಸಲ್ಲಿಸ್ಕೊಂಡು ಅಲ್ಲೇ ಇರ್ತಾರೆ ಏನ್ರಿ. ಅವಾಗ ವಿಚಾರ ಸಾಗರ ಗ್ರಂಥವನ್ನು ಅಭ್ಯಾಸ ಮಾಡುವಂತಾರೆ, ಅದನ್ನು ಪಾರಾಯಣ ಮಾತ್ರ ಮಾಡಿರ್ತಾರೆ, ಮತ್ತು ಅದನ್ನು ಓದ್ತಾರೆ. ಮತ್ತೊಂದು ಸರಿ ನೋಡ್ರಿ, ಇನ್ನೊಂದು ಕಡೆ ಅಂತಂದ್ರೆ ಒಮ್ಮೆ ಪೂನಾದೊಳಗೆ ಪಾಟನ್ಕರ್ ಅಂತಿರ್ತಾರೆ. ಪಾಟನ್ಕರ್ ಬಾಬಾರವ್ರನ್ನ ಕಾಣಬೇಕು ಅಂತ ಬರ್ತಾರೆ. ಅವರು ಶಿರ್ಡಿ ಸಾಯಿಬಾಬಾರ್ಗೆ ಬಂದು ದರ್ಶನ ತೊಗೊತಾರೆ. ಬಾಬಾರವ್ರಿಗೆ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿ ನಾನು ಮನಸ್ಸಿಗೆ ಶಾಂತಿನೇ ದೊರಕಿಲ್ಲ ಅಂತ ಹೇಳ್ತಾರೆ. ಅವಾಗ ಏನು ಮಾಡೋದು, ಮನಸ್ಸಿಗೆ ಶಾಂತಿ ಸಿಗಬೇಕು, ಅದನ್ನು ದಯಪಾಲಿಸ್ತೀರಿ ಅಂಥೇಳಿ ನಾನು ನಿಮ್ಮಲ್ಲಿಗೆ ಬಂದೀನಿ ಅಂಥೇಳಿ ಬೇಡ್ಕೊತಾರೆ ಏನ್ರಿ. ಆವಾಗ ಅವ್ರಿಗೆ ಏನು ಮಾಡ್ತಾರಂತಂದ್ರೆ ಇವರು ಒಂದು ಬಾಬಾರವರು ಒಂದು ಕತೆ ಹೇಳ್ಬಿಡ್ತಾರೆ ಅವ್ರಿಗೆ. ನೋಡಪ್ಪ, ಒಂದು ಸರಿ ಒಬ್ಬ ವ್ಯಾಪಾರಸ್ಥಿದ್ದ, ಶ್ರದ್ಧಾಭಕ್ತಿಯಿಂದ ಬಂದು ಇದನ್ನು ಮಾಡಿದ, ನೀನೇ ಒಂದು ವ್ಯಾಪಾರಸ್ಥ ಅಂತ ತಿಳ್ಕೊಂಡು ಒಂದು ನವವಿಧ ಭಕ್ತಿಗಳನ್ನು ಅಭ್ಯಾಸ ಮಾಡು, ಅಂದ್ರೆ ನಿನ್ನ ಮನಸ್ಸಿಗೆ ಸಮಾಧಾನ ಆಗ್ತೈತಿ. ಆ ನವವಿಧ 9 ಲದ್ದಿಗಳನ್ನು ಆರಿಸಿಕೊಂಡ ಆ ವ್ಯಾಪಾರಸ್ಥ ಅವನಿಗೆ ಆರಾಮಾತು ಅಂತಾರೆ. ಅಂದ್ರೆ 9 ಭಕ್ತಿಗಳನ್ನು ನೀನು ಪ್ರದರ್ಶನ ಮಾಡು ಅಂದ್ರೆ ನಿನಗೂ ಆರಾಮಾಗ್ತದೆ ಅಂತ ಹೇಳ್ದಂಗೆ. ಅದಕ್ಕೊಂದು ಉಪಕಥೆಯನ್ನು ಹೇಳ್ತಾರೆ ಅವರು. ಅನೇಕರಿಗೆ ಉಪಕಥೆಗಳನ್ನು ಹೇಳಿದ್ದಾರೆ. ಯಾಕಂದ್ರೆ ಮಸೀದಿ ಬಿಟ್ಟು ಹೊರಗಡೆನೂ ಹೋಗಿಲ್ಲ, ಆದ್ರೆ ಹೇಳಿದರು ಒಂದು ಸರಿ ಕಥೆನ, ನಾನು ಅಲ್ಲಿದ್ದೆ ಹಂಗಾತು ಹಿಂಗಾತು ಅಂತ ದೂರ ದೂರದ ಕಥೆ ಹೇಳ್ತಾರೆ. ಅಂದ್ರೆ ಉಪಕಥೆಗಳನ್ನು ಹೇಳಿ ಅದರಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡು ಇದು ನನಗಾದ ಅನುಭವ, ನನಗೆ ಹಿಂಗೆ ಒಳ್ಳೆಯದಾತು ಅಂತ ಹೇಳಿದ್ರೆ ಇವರು ಹಂಗೆ ಮಾಡ್ಬೇಕಂತ ಅರ್ಥ. ಹಂಗೆ ಬಿಡಿಸಿ ಅದನ್ನು ಅವ್ರನ್ನ ಸರಿದಾರಿಗೆ ತರುವಲ್ಲಿ ಭಕ್ತರಿಗೆ ಅನೇಕ ನೋಡ್ರಿ. ಪಂಢರಪುರದ ವಕೀಲರದ್ದು ಒಂದು ಕಥೆ ಐತಿ, ಹಾಗೆ ಓದ್ತೀನಿ. ಒಂದು ದಿನ ಪಂಢರಪುರದ ವಕೀಲರೊಬ್ಬರು ಶಿರಡಿಗೆ ಬಂದು ಮಸೀದಿಯೊಳಗೆ ಪ್ರವೇಶಿಸಿ ಬಾಬಾ ಅವರಿಗೆ ನಮಸ್ಕರಿಸಿದರು. ಬಾಬಾ ಕೇಳದೇ ಇದ್ದರೂ ಸಹ ದಕ್ಷಿಣೆಯನ್ನು ಅರ್ಪಿಸಿದರು. ನಂತರ ವಾಡಕ್ಕೆ ಬೋಟಿವಾಡ ಅಂತೈತಲ್ಲ, ಬೋಟಿಯವರು ಕಟ್ಟಿಸಿದ್ದು ಅದ ಬೋಟಿವಾಡ ಅಂತಂದ್ರೆ ಈಗ ಏನೈತಿ ಅದು ಈಗ ದ್ವಾರಕಾಮಾಯಿ ಅಂತ ಹೇಳ್ತಾರೆ. ವಾಡಕ್ಕೆ ಹಿಂದಿರುಗುವಾಗ ಅವರು ಕಾಕಾ ಸಾಹೇಬರನ್ನು ಕುರಿತು ಬಾಬಾರವರ ಮಾತು ಸರಿಯಾಗಿತ್ತು, ಅವರು ನನ್ನನ್ನೇ ಕುರಿತು ಮಾತನಾಡಿದ್ದಾರೆ ಅಂತ ಹೇಳ್ತಾರೆ. ಏನ್ರಿ, ನನ್ನನ್ನು ಕುರಿತು ಮಾತಾಡ್ತಾರೆ. ಕೆಲವರು ಏನು ಮಾಡ್ತಾರಪ್ಪ ಅಂತಂದ್ರೆ ಅವ್ರಿಗೆ ಈ ಜನ ಎಷ್ಟು ವಂಚನೆ ಅದಾರ ನೋಡಿ, ಇವ್ರು ನನ್ನ ಪಾದಕ್ಕೆ ನಮಸ್ಕಾರ ಮಾಡಿ ದಕ್ಷಿಣ ನೀಡಿ ಹೋಗಿಬಿಡ್ತಾರೆ. ಏನ್ರಿ, ಮತ್ತೆ ನೋಡಿದ್ರೆ ಮನಸ್ಸಿನಾಗ ಬೈಕೊಂತಾರೆ ಅಂತಾರೆ ಅವ್ರು ಅಜ್ಜವರು ಸಾಯಿಬಾಬಾವ್ರು. ಹಂಗಂದಾಗ ಇವ್ರಂತಾರೆ, ಅಜ್ಜವರು ನಾನು ದಕ್ಷಿಣ ಕೇಳಲೇ ಇಲ್ಲ ಅವರು, ಆದರೂ ನಾನು ದಕ್ಷಿಣ ಕೊಟ್ಟೆ, ಅದಕ್ಕೆ ನಾನು ಹಿಡ್ಕೊಂಡು ಅಂತಾರೆ ಇವ್ರು ಅಂತ ತಿಳ್ಕೊಂಬಿಟ್ರು ಇವರು. ಏನ್ರಿ, ಹಂಗೆ ಮನಸ್ಸಿನ ಒಳಗಿಂದನ್ನು ತಿಳ್ಕೊಂಡು ಅದನ್ನು ಹೇಳ್ತಿದ್ರು ಅವ್ರು. ಏನ್ರಿ, ಪಂಢರಪುರದಿಂದ ದೂರ ಐತಿ, ಪಂಢರಪುರದೊಳಗೆ ಅವ್ರು ಏನೇನು ಕುಂತು ಮಾತಾಡ್ತಾರೆ ಅನ್ನೋದನ್ನು ಅವರು ಈ ವಕೀಲರ ಗೃಹದೊಳಗೆ ಏನು ಸಂಭಾಷಣೆ ನಡೆದಿತ್ತು ಅದನ್ನು ಇಲ್ಲೇ ಅಲ್ಲಿಂದ ಇಲ್ಲಿವರೆಗೂ ಎಷ್ಟು ದೂರದಿಂದ ಇದ್ದರೂ ಕೂಡ ಅದನ್ನು ಕೇಳ್ಕೊತಿದ್ರು ಅವರು, ಅದನ್ನು ತಿಳ್ಕೊತಿದ್ರು ಅವರು. ಅಷ್ಟೊಂದು ಜ್ಞಾನ ಇತ್ತು ಅದನ್ನು. ಅದು ಈ ವಕೀಲರಿಗೆ ಸತ್ಯವಾಗಿ ಈ ಪಂಢರಪುರದ ವಕೀಲರು ಅಲ್ಲಿ ನಾವು ಡಿಸ್ಕಸ್ ಮಾಡಿದ್ದು, ಚರ್ಚೆ ಮಾಡಿದ್ದು ಬಂದು ಇಲ್ಲಿ ಹೇಳ್ತಾರೆ ಅಂತಂದ್ರೆ ಇವರು ದೊಡ್ಡ ಮಹಾನ್ ಪುರುಷರು ಅಂಥೇಳಿ ಅವರ ಪಾದ ಸೇವೆಯಲ್ಲಿ ತೊಡಗಿ ಅಲ್ಲಿ ಸೇವೆಯಲ್ಲಿ ಮುಂದುವರೆದ್ರು ಅವರು. ಹೀಗೆ ಇನ್ನೂ ಅನೇಕ ಉದಾಹರಣೆಗಳು, ಉಪಕಥೆಗಳೊಂದಿಗೆ ಜನರನ್ನು ಸರಿದಾರಿಗೆ ತರಲು ಈ ಕಲಿಯುಗದಲ್ಲಿ ಬಂದಂಥ ಮಹಾನ್ ಪುಣ್ಯಾತ್ಮ ಸಾಧುಗಳು ಶ್ರೀ ಸಂತ್ ಸದ್ಗುರು ಸಾಯಿಬಾಬಾರವರು. ಅವರ ಇಂಥ ಅನೇಕ ಪವಾಡಗಳನ್ನು, ಲೀಲೆಗಳನ್ನು, ಇರುವಿಕೆಗಳನ್ನು, ಅವರು ಜನರನ್ನು ತಿದ್ದಲಿಕ್ಕೆ ಏನು ಪ್ರಯತ್ನ ಮಾಡಿದರು ಅನ್ನೋದನ್ನು ಅನೇಕ ಉದಾಹರಣೆಗಳು ಇನ್ನೂ ಹೇಳೋದಿದೆ. ಮುಂದಿನ ಅಧ್ಯಾಯದಲ್ಲಿ ಹೇಳ್ತೀವಿ. ಅಲ್ಲಿವರೆಗೂ ನಮಸ್ಕಾರಗಳು.